ವಿದ್ಯಾಶಂಕರ ದೇವಾಲಯದ ಲೊಕೇಶನ್ ಬಗ್ಗೆ ತುಂಬ ಜನ ಮೆಸೇಜ್ ಮಾಡಿದ್ರಿ. ಬನ್ನಿ ಇವಾಗ ಪೂರ್ತಿ ವಿಳಾಸ ಸಮೇತ ತಿಳ್ಕೊಳ್ಳೋಣ. ಈಗ ನಾಮದ ಚಿಲೆ ಮೇಲಿದ್ವಿ, ಹಾಗೆ ದಾರಿ ನೋಡ್ಕೊಂಡು ಹೋಗೋಣ ಬನ್ನಿ. ತುಂಬಾ ಅದ್ಭುತವಾದ ದೇವಾಲಯ. ಮಂಡೇ ಟು ಸಂಡೇ ಪ್ರತಿದಿನ ಓಪನ್ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ. ಇಲ್ಲಿ ಬೋರ್ಡ್ ಇದೆ ನೋಡಿ, ಶ್ರೀ ವಿದ್ಯಾಶಂಕರ ದೇವಾಲಯ, ದುರ್ಗದಹಳ್ಳಿ. ಹೀಗೆ ಹೋದರೆ ನಾವು ದೇವರಾಯನ ದುರ್ಗಕ್ಕೆ ಹೋಗ್ತೇವೆ. ಇಲ್ಲಿಂದ ಸರಿಯಾಗಿ 1 ಕಿಲೋಮೀಟರ್ ದೂರದಲ್ಲಿ ನಾವು ವಿದ್ಯಾಶಂಕರನ ದರ್ಶನ ಮಾಡಬಹುದು. 1 ಕಿಲೋಮೀಟರ್ ದೂರ ಬಂದಾದ್ಮೇಲೆ ಲೆಫ್ಟಲ್ಲಿ ಬೋರ್ಡ್ ಇದೆ.
1 ಕಿಲೋಮೀಟ್ರ್ ಅಂತ ಹೇಳಿದೆ ಅಲ್ಲ, 1 ಕಿಲೋಮೀಟ್ರ್ ಮುಂದೆ ಬಂದರೆ ಇಲ್ಲಿ ಬೋರ್ಡ್ ಇದೆ. ಹಾಗೇ ಇದರೊಳಗಡೆ ಒಂದು 100 ಮೀಟ್ರ್ ಹೋದರೆ ನಮ್ಗೆ ಆ ದೇವಸ್ಥಾನ ಸಿಗುತ್ತೆ. ಬನ್ನಿ ಇವಾಗ ನೋಡೋಣ.
ಸುತ್ತಮುತ್ತ ಮರ ಗಿಡಗಳು, ಬೆಟ್ಟ ಗುಡ್ಡಗಳು, ಅದರ ನಡುವೆ ದೇವರ ದೇವ ಮಹಾದೇವನ ದರ್ಶನ ಮಾಡುವುದೇ ನಮ್ಮ ಕಣ್ಣುಗಳಿಗೆ ಭಾಗ್ಯ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.